007 ಏನು ಹುಡುಕ್ಯಾಡಕತ್ತಾನಂತ ವಿಚಾರ ಮಾಡಕತ್ತೀರೇನು? ನನ್ನ ಮಗಳು ಯಪ್ಪ, ಇವತ್ತ ನನ್ನ ಮಗಳದು ಸ್ಕೂಲ್ ಫೀಸ್ ಕಟ್ಟಕ್ಕಂತ ಹೋಗಿದ್ದೆ. ಕಟ್ಟಿ ಹೊರಗೆ ಬರೋ ಮುಂದೆ ಹುಡುಗ ನಿಂತಿದ್ದ. ಹುಡುಗ ಕೇಳಿದೆ, ತಮ್ಮ ನೀ ಎಷ್ಟನೇ ಕ್ಲಾಸ್ ಓದ್ತಿ ಅಂದೆ. 10ನೇ ಕ್ಲಾಸ್ ರೀ ಅಂದ. ಮತ್ತು ಅದ 10ನೇ ಕ್ಲಾಸ್ನಾಗ ಅಮೃತನ ಹುಡುಗಿ ಹೆಂಗೆ ಓದ್ತೈತಿಲಿ ತಮ್ಮ ಅಂದೆ. ಯಾ ಅಮೃತ ರೀ ಅಂದ. ಅದನು ಹಟ್ಟಿ ಹನುಮಂತನ ಮಗಳು ಅಂದೆ. ಅಯ್ಯ ಅದ್ರ ದುರ್ಗವನು ಹೊಂಗ್ಲಿ, ಆಕಿ ಸಾಲಿ ಒಳಗೆ ಓದಂಗಿಲ್ರಿ, ಸಾಲಿ ಹೊರಗೆ ಓದ್ತಾಳ ಅನ್ಬೇಕ. ಏ ಯಾಕೆ ಓದ್ತಮ್ಮ ಹಿಂಗ್ಯಾಕೆ ಮಾತಾಡ್ತಿದೀಯ ಅಂತಂದೆ. ಯಜಮಾನ್ರ ನಾ ಸುಳ್ಳು ಹೇಳಂಗಿಲ್ಲ, ಬೇಕಾದ್ರೆ ಇವತ್ತು ಸಾಯಂಕಾಲ ಹನುಮಪ್ಪನ ಗುಡಿ 5 ಗಂಟೆ ಸುಮಾರು ಬರ್ರಿ ನೀವು, ಗಾಡಿ ಮೇಲೆ ಕುಂದ್ರಸ್ಕೊಂಡು ಹೋಗಿ ತೋರಿಸ್ಕೊಂಡ್ ಬರ್ತೀನಿ ಅಂತಂದು ಕರ್ಕೊಂಬಂದು ಇಲ್ಲಿ ಬಿಟ್ಟು ಹೋದವ. ಇದು ನೋಡಿದ್ರೆ ಜಂಗಲ್ಲು. ಈ ಜಂಗಲ್ದಾಗ ಏನು ಓದ್ತಿರ್ಬೇಕು ನನ್ನ ಮಗಳು?
ಪ್ರಿಯತಮೇ,
ಪ್ರಿಯಕರ,
ನನ್ನ ಮಗಳದ ಆವಾಜಿದ.
ಅದು ಅಲ್ಲಿ ನೋಡು.
ಎಲ್ ನೋಡ್ಲಿ?
ಆ ಬೇವಿನ ಮರದ ತುತ್ತ ತುದಿಯಲ್ಲಿ ಒಂದೇ ಒಂದು ಎಲೆಯ ಮೇಲೆ ಎರಡು ಕಾಗೆಗಳು ಕುಳಿತುಕೊಂಡು ಹೇಗೆ ಕೂಹು ಕೂಹು ಎಂದು ಕೂಗುತ್ತಿವೆ.
ಹೌದಲ್ಲ ನನ್ ರಾಜ?
ನೋಡ್ರಿ ಮಗ ಹೆಂಗ ಕಾಗಿ ಆರ್ಸಕತ್ತ ನೀವ. ಅದು ಬೇವಿನ ಮರದ ಮೇಲೆ ತುದಿ ಮೇಲೆ ಒಂದ ಎಲೆ ಮೇಲೆ ಎರಡು ಕಾಗಿಗಳು ಕುಂತಾವಂತ, ಅದು ಕೂ ಕೂ ಅಂತವಂತ. ಮಗನ ಕಾಗಿ ಕಾಕ ಅಂತವಲೇ, ಕೂ ಕೂ ಅನ್ನೋದು ಕೋಗಿಲೆ.
ಪ್ರಿಯತಮೇ,
ಪ್ರಿಯಕರ,
ಅದು ಅಲ್ಲಿ ನೋಡು.
ಮತ್ತೆಲ್ ನೋಡ್ಲಿ?
ಮತ್ತೆ
ಆ ಕಲ್ಲಿನ ಬುಡದಲ್ಲಿ ಎರಡು ಕಪ್ಪೆಗಳು ಹೇಗೆ ನಗಿನ ಡ್ಯಾನ್ಸ್ ಅನ್ನು ಮಾಡುತ್ತಿವೆ.
ಹೌದು, ತೇರೆ ಸಂಗ ಪ್ಯಾರ್ ಮೇ ನಹಿ ತೋಡನಾ ಅಂತ ಎಷ್ಟು ಚೆನ್ನಾಗಿ ಹಾಡ್ತಾ ಇದ್ದಾವಲ್ಲ ರಾಜ.
ನೀವು ಹುಚ್ಚರು ಸಂತೆಪ್ಪ ಯಪ್ಪ ಇದು. ಅಲ್ಲ, ಕಪ್ಪಿಗಳು ನಗಿನ ಡ್ಯಾನ್ಸ್ ಮಾಡ್ತಾವ ಅವು. ಏ ಹಾವಲೆ ಅದ. ಇದು ನೋಡಿ ನಮ್ದು ತೇರಿ ಸಂಗ ಪ್ಯಾರ ಮೇ ನಹಿ ತೋಡನಾ. ಮನೆಗೆ ಬಾ, ತೆಗ್ಗ ತೋಡ್ತೇನೆ ನಿಂದ.
ಪ್ರಿಯತಮೇ,
ಅಯ್ಯಯ್ಯ ಇವ ನೋಡಿ ಅಯ್ಯಯ್ಯ.
ದೊಡ್ಡ ಕಿರಿಕಿರಿ ಆತ್ ಹೋಗ್ ನಂದು.
ಹಾಗೆಲ್ಲ ಅನ್ಬಾರ್ದು ಚಿನ್ನ.
ಕೈಗೆ ಸಿಗು ರನ್ನ.
ಸ್ವಲ್ಪ ಬಗ್ಗು, ಇನ್ನೊಂದು ಈಟ್ ಬಗ್ಗು, ಇನ್ನೊಂದು ಸ್ವಲ್ಪ ಅಲ್ಲೇ ಬಗ್ಗು, ಇನ್ನೊಂದು ಈಟ್ ಬಗ್ಗು ಬಗ್ಗು.
ಎಷ್ಟಂತ ಬಗ್ತಾರಲೆ
ಅದು ಅಲ್ಲಿ ನೋಡು.
ಎಲ್ಲೇ?
ಆ ಮುದಿ ಮಂಗ್ಯ ನಮ್ಮನ್ನೇ ಹೇಗೆ ಬಗ್ಗಿ ಬಗ್ಗಿ ಅಸೂಯೆಯಿಂದ ನೋಡುತ್ತಿದೆ.
ಇವ್ ನನ್ನ ಮಾತಾಡತಾನ ನೋಡಿ. ನೋಡೋಣ, ಇಲ್ಲೇ ಗಿಡ ಹತ್ತಿ ಕುಂದಿರ್ತೇನಿ, ನೀವು ನೋಡ್ರಿ ನಾನು ನೋಡ್ತೇನೆ. ಗಿಡದ ಮೇಲೆ ಹತ್ತಿ ಕುಂತಾನಂತ ಹೇಳಕ್ ಹೋಗ್ಬೇಡ್ರೆ. ಬಾಯ್ ಬಾಯ್.
ಅಲ್ಲೆಲ್ಲೆಲ್ಲೆಲ್ಲೆಲ್ಲೆ, ಏನು ಚಂದ ಹಾರ್ಯಾಡ್ ಕುಣಿದಾಡ್ತೀಯ ನನ್ನ ಪಿರ್ಕಿ.
ಬಯಸಿದ ಗಂಡಿನ ಸಂಘ ಸಿಗುತ್ತಂದ್ರೆ ಸಂತೋಷ ಆಗೋದಿಲ್ಲನ ಚಪ್ರಾಕಿ?
ಯವ್ವ,
ಯಾಕ ಯವ್ವ?
ನೀ ಹಂಗ ಮುಟ್ಟಬೇಡವಿ.
ಯಾಕ?
ನೀ ಮುಟ್ಟಿದೆ ಅಂದ್ರ ಮೊಬೈಲ್ ಚಾರ್ಜಿಂಗ್ ಇಟ್ಟಾಗ ಹೆಂಗ ಬ್ಯಾಟ್ರಿ ವೈಬ್ರೇಷನ್ ಹಾಕಿರ್ತತಲ್ಲ ಹಂಗ ಆಕತ್ ನಮಗ.
ಮತ್ ಮುಟ್ಟಿದ್ರೆ
ಬ್ಯಾಟ್ರಿ ಫುಲ್ ಆಗಿ ಚಲ್ಲುತ್ತ.
ಚಲ್ಕೋಬೇಡ, ಲಾಸ್ ಆಗುತ್ತೆ.
ಹೌದು,
ಹೌದು, ನಾ ಇವಾಗ ಹೆಂಗ್ ಕಾಣ್ತೀನಿ?
ಹೆಂಗ ಕಾಣ್ತೀನಿ ಅಂತ ಕೇಳ್ತಲ್ಲವಿ. ಅಪ್ಸರೆಯರು ದೇವಲೋಕದಾಗದಾರ ಅಂತ ಕೇಳಿದ್ದೆ, ಆದ್ರೆ ನನ್ನ ಹಣೆ ಬರಕಿಲ್ಲೇ ಭೂಮಿ ಮೇಲೆ ಸಿಕ್ಕಿಲ್ಲ ನನ್ನ ಬಂಗಾರ.
ಬೇಡ, ಅಪ್ಸರೆ ರಂಗು ನಾ ಇದ್ದಿದ್ರೆ ದೇವಲೋಕದವ್ರು ಬಂದು ನನ್ನ ಹೊತ್ಕೊಂಡು ಒಯ್ತಿದ್ರೆ ನಿನಗೆಲ್ಲ ಸಿಕ್ತಿದ್ದೆ ನಾನು.
ಯಾಕ? ಹೌದೌದೌದು ಹೌದು, ಅವ್ರಿಗೆ ಗೊತ್ತಾಗಿದ್ರೆ ನೀನು ಹೊತ್ಕೊಂಡು ಹೋಗಿದ್ರು.
ಮತ್ತೆ ಯಾಕೆ ಬಿಟ್ರು?
ನನಗೆ ಹೆದರಿ
ದೇವಲೋಕದ ದೇವರುಗಳು ನಿನಗ ಹೆದರ್ತಾರ.
ದೇವ್ರ ಅಷ್ಟ ಯಾಕ? ಮೊನ್ನೆ ಯಮರಾಜ ಸಹಿತ ನನ್ನ ಕೈ ಮುಗಿದ ಹೋಗ್ಯಾನವಿ.
ಯವಲೇ ಯಮರಾಜ ನಿನ್ನ ಕೈ ಮುಗಿದ್ನ? ಯಾಕ?
ನನ್ನ ಎಮ್ಮಿ ಬೆದಿಗ್ ಬಂದಿತ್ತ, ಕಟ್ಟಿಸ್ಬೇಕಂತ ತಗೊಂಡು ಹೊಂಟಿದ್ದೆ.
ಹಾ,
ಅಷ್ಟೊತ್ತಿಗೆ ಯಮರಾಜ ಕೋಣದ ಮೇಲೆ ಕುತ್ಕೊಂಡು ಒಂದು ಕೈಯಾಗ ಗದಾ, ಒಂದು ಕೈಯಾಗ ಪಾಶ ಹಿಡ್ಕೊಂಡು ಸ್ಟೈಲ್ ಆಗಿ ನನ್ನ ಕಡೆನ ಬರಾಕತ್ತಿದ್ದ. ಅವಾಗ ಆ ಕ್ವಾಣ ನನ್ನ ಎಮ್ಮಿನ ನೋಡಿದ್ದ ತಡ ಅಂದಿದ್ದ, ಕಾಲ ಕೆದರಿದ್ದ. ಯಮರಾಜನ ಅಲ್ಲೇ ಕೆಳ ಕೆಡವಿ ನನ್ನ ಎಮ್ಮಿನ ತಿರ್ಕೊಂಡು ಹೋಗ್ಬಿಡ್ಬೇಕ.
ಹೋಗಬಿಟ್ನಾ?
ಆಮೇಲೆ ಆ ಯಮರಾಜ ಅಲ್ಲೇ ಕುತ್ಕೊಂಡು ಎಷ್ಟು ಕರೆದ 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 ಕ್ವಾಣನ, ಅದೇನು ಅವನ ಕಡೆ ಹೊಳ್ಳೆ ನೋಡ್ಲಿಲ್ಲ. ಅವಾಗ ಆ ಯಮರಾಜ ನನ್ನ ಹತ್ರ ಬಂದು ಕೈ ಮುಕ್ಕೊಂಡು, ಅಪ್ಪ ತಂದೆ, ದಯವಿಟ್ಟು ದಯವಿಟ್ಟು ನಿನ್ನ ಎಮ್ಮಿ ನೀವು ಹೊಡ್ಕೊಂಡು ಹೋಗು, ನನ್ನ ಕ್ವಾಣನ ಹೊಡ್ಕೊಂಡು ಹೋಗ್ತೀನಿ ಅಂತಂದು ಗೋಗರೆದು ಬೇಡ್ಕೊಂಡ. ಅವಾಗ ಅವನ ಪರಿಸ್ಥಿತಿ ನೋಡಕ್ ಆಗಲಾರದಕ್ಕೆ ನನ್ನ ಎಮ್ಮಿ ನಾ ಹೊಡ್ಕೊಂಡು ಬಂದೆ, ಅವನ ಕ್ವಾಣ ಒಯ್ದವ ಯವ್ವ.
ಕತಿ ಬಹಳ ಚಂದ ಕಟ್ತಿ.
ಹಂಗಾಗಿ
ನಾ ಹೆಂಗ್ ಕಾಣ್ತೀನಿ ಹೇಳಂದ್ರ
ಒಂದ ಮಾತಿಗೆ ಹೇಳಿ ಅವಿ, ನೀ ಚಂದ ಕಾಣ್ತಿ ಅಂತ ನೀನ್ ಇಷ್ಟಪಡಕತ್ತೀನಿ ನಾನು. ನಿನ್ನ ಬಿಟ್ಟು ಬ್ಯಾರೆ ಹುಡುಗಿಯರು ಯಾರು ನನಗೆ ಚಂದ ಕಾಣದಿಲ್ಲ ನೋಡ.
ಹೊಗಳಬೇಡ ನೀನು, ನನಗ್ ನಾಚಿಕೆ ಅಂದ್ರೆ ನಾಚಿಕೆ ಆಗ್ತದೆ.
ಅದಿರ್ಲಿ ಅಮೃತ, ಒಂದ್ ಸ್ವಲ್ಪ ಹರಕತ್ತೈತಿ, ಒಂದ್ 5,000 ತಗೊಂಡ್ ಬಾ ಅಂತ ಹೇಳಿದ್ದೆ, ತಂದೆ.
ತಂದೇನಿ, ಕೊಡಾಕ್ ನೆನಪಾಗಿಲ್ಲ.
ಹೌದಾ?
ಯಾರಾದ್ರೂ ನಮ್ಮ ಅಪ್ಪನ ಮುಂದೆ ಹೇಳ್ತಾರ.
ಎಲ್ಲ ಕುರ್ಸಾಲ್ಯ ಮತ್ತ ಮೇಲೆ 5,000 ರೂಪಾಯಿ ತರ ಕೇಳ್ಯಾನಂತ ನೋಡ್ರಿ ಅವ. ಈಗ ಎಲ್ಲಿಂದ ತಂದು ಕೊಡ್ತಿರ್ಬೇಕನ ಸುಬ್ಬಕ್ಕ?
10,000.
10 ತಂದೆ.
ಹ್ಮ್, ಅಡಕಲ್ ಗಡಿಗೆಗೆ ನಮ್ಮಪ್ಪ 10,000 ಇಟ್ಟಿದ್ದ.
ಹಾ
5,000 ಅಲ್ಲೈತೆ, 5,000 ತಂದಿನ್ ತಗೋ.
ಹಾ ಹಾ
ಹೌದಂದೆ, ಹರಕೆ ಹೊತ್ತು ಹುಟ್ಟಿಸಿದ ಮಗಳು ನೋಡಿಕೆ.
ಅದಾವ ಅದಾವ ಅದಾವ, ಐದು ಅದಾವ.
ಅದವ ಕಡಿಮೆ ಬಿದ್ರೆ ಫೋನ್ ಮಾಡು, ಫೋನ್ ಪೇ ಮಾಡ್ತೀನಿ.
ಹಾ ಹಾ
ಅರ್ಜೆಂಟ್ ಯಾಕೋ ನಮ್ಮಪ್ಪ ಮನೆಗ್ ಬಾ ಅಂದಾನ, ನಾ ಹೋಗ್ ಬರ್ತೀನಿ ನಾಳೆ.
ಹಾ, ಈಗ ಹೊಂಟ ಬಿಟ್ಟೆ, ಹೋಗ್ಬೇಡ ಬಾ. ಹೇಳೇ ಹುಡುಗಿ ಹೇಳೇ ಬೆಡಗಿ, ನಿನ್ನ ಸೆರಗ ಎಳೆಯೋ ಹುಡುಗ ನಾನು ತಾನಿ, ನಿನ್ನ ಗಂಡ ನಾನೇ.
ಇಲ್ಲ ಇಲ್ಲ, ಆಗೋದಿಲ್ಲ, ಹಳ್ಳಿ ಹುಡುಗಿ ಗಂಡನ ಹೆಸರು ಹೇಳೋದಿಲ್ಲ, ಸಲಿಗೆ ಚಂದ.
ಯಾಕ ಏನವಿ ಹಂಗಲ್ಲ ಅನ್ಬಾರ್ದು. ನನ್ನ ಮಾತ್ರ ಕೇಳ. ಅಯ್ಯಯ್ಯೋ, ಏ ಅಮೃತ, ಅಬ್ಬಾ ಅಲ್ಲ, ಈ ATM ಅಂತೂ 5,000 ಕೊಟ್ಟು ಹೋತು, ಇನ್ನು ನಾಳೆ ಬರುವ ಆ ATM ಎಷ್ಟು ಕೊಡ್ತೈತೆ ಕಾದು ನೋಡ್ಬೇಕಾಗೈತಿ.
ಎರಡೆರಡು ATM ಹಿಡ್ದಾನ ಪೋಯವ.
ಆ ದೇವರು ನನ್ನ ಹಣೆ ಬರನ ಬಂಗಾರ ಪೆನ್ನಿಲ ಬರದಾನು ಯಪ್ಪ.
ಹೌದಲೇ ಯಪ್ಪ, ಆ ದೇವ್ರು ನಿನ್ನ ಹಣೆ ಬರೋಣ ಬಂಗಾರ ಪೆನ್ನಿಲ್ ಬರ್ದಾನ. ಅದ ದೇವ್ರು ನನ್ನ ಹಣೆ ಬರೋಣ ಕತ್ತಿ ಕೊಂಬಿಲಿ ಬರ್ದಾನ.
ಕಾಯಿಸುವ ಹುಡುಗಿಯರ ಯಾರು ಪ್ರೀತಿಸಬಾರದು, ಪ್ರೀತಿಸುವ ಹುಡುಗರನು ಯಾರು ನೋಯಿಸಬಾರದು. ಕಾಯಿಸಿದರು ನೋಯಿಸಿದರು ನಾನು ನಿನ್ನ ಪ್ರೀತಿಸುವೆ, ನಾನು ನಿನ್ನ ಪ್ರೀತಿಸುವೆ. ಅಲ್ಲೆಲ್ಲೆಲ್ಲೆಲ್ಲೆ, ಅಲ್ಲ ಈಗ ಹೋಗಿದ್ದಿ ಮತ್ತೆ ವಾಪಸ್ ಬಂದೆ, ಯಾಕಡೆ ಬಂದೆ?
ಈಗರ ಹೋಗಿದ್ದಿ? ಯಾವಾಗಕ್ಕೆ ಯಾವಾಗಕ್ಕೆ ನನಗಿಂತ ಮೊದಲು ಬಂದು ಹೋದಕ್ಕೆ ಹೇಳ.
ತಡಿ ತಡಿ, ಸಮಾಧಾನ ಸಮಾಧಾನ, ಸಕ್ರೆ ಸಕ್ರೆ, ತಡದ್ರ ತಡಿಯವಿ, ಸಮಾಧಾನ.
ಬಗಳ ಬಗಳಲ್ಲ
ಈಗ ಬಂದು ಹಾದಾಕಿ,
ಯಾವಾಕಿ
ಈಗ ಬಂದು ಹಾದಾಕಿ ಅಲ್ಲ, ಈಗ ಬಂದು ಹಾದವ ನಮ್ಮ ದೋಸ್ತ.
ದೋಸ್ತ? ನಾ ಮತ್ತೆ ಯಾವಾಕಿ ಬಂದು ಹೋದ್ಲ ಅಂತ ಹೇಳಿ ಗದ್ಲಕ್ ಬಿದ್ದಿದ್ದೆ ನೋಡ್ ದೋಸ್ತ.
ನಿನ್ನ ಬಿಟ್ಟು ಮತ್ತ್ಯಾವ್ಯಾಕೆ ಬರ್ತಾಳ ಇಲ್ಲಿ?
ಎಲ್ಲ ನಾಯಿ ಜಾತಿ ನನ್ನ ಮಗನ.
ಅದು ಇರ್ಲವಿ, ನಿನ್ನ ಡೇಟ್ ನಾಳಿತ್ತು, ಇವತ್ತ ಬಂದಲ್ಲ.
ಯಾಕೆ ಇವತ್ತು ಯಾರಿಗಾರ ಡೇಟ್ ಕೊಟ್ಟಿದ್ದೇನು ಮತ್ತೆ?
ಏ ನಿನ್ನ ಬಿಟ್ಟು ಮತ್ತ್ಯಾರಿಗೆ ಡೇಟ್ ಕೊಡ್ತೀನಿ ನಾನು? ಹಂಗಲ್ಲವಿ, ಆದ್ರೂ ನಿನ್ ಡೇಟ್ ನಾಳೆ ಇತ್ತಲ್ಲ.
ನೀ ಈ ಕಡೆ ಬರಾಕತ್ತಿದ್ ನೋಡ್ನ್ಯಾ? ಅಲ್ಲ, ಇವ ನಾಳೆ ಬರ್ಬೇಕಾದವ ಇವತ್ತ ಯಾಕೆ ಇಲ್ಲಿಗೆ ಬಂದ ಅಂತ ನೋಡ್ಕೊಂಡು ಹೋದ್ರಾತಂತೇಳಿ ಬಂದೆ. ತಾವೇನು ಮಹಾಸ್ವಾಮಿಗಳು ಇಲ್ಲಿ?
ಅದು ನಮ್ಮ ದೋಸ್ತ ಬಾ ಅಂದಿದ್ದ ಬಂದಿದ್ದೆ.
ದೋಸ್ತಾಗಿದ್ರೆ ಅಲ್ಲೇ ಎಲ್ಲ ಮಾತಾಡ್ಬೋದಾಗಿತ್ತಪ್ಪ, ಇಲ್ಲಿಗೆ ಯಾಕೆ ಕರ್ದವ?
ಏ, ಇದು ಅಲ್ಲಿ ಇಲ್ಲಿ ಮಾತಾಡುವಂತ ವಿಷಯ ಅಲ್ಲವೇ, ಗೌಪ್ಯವಾದ ವಿಷಯ.
ಮತ್ತ ಅದೆಂತ ಗೌಪ್ಯವಾದ ವಿಷಯನಪ್ಪ ನನ್ನ ಮುಂದೆ ಹೇಳಾರ್ದಂಥದ್ದು.
ಅವನ ಹೆಂಡತಿ
ಹೆಂಡ್ತಿ
ಯಾವನ್ನ ಇಟ್ಕೊಂಡಾಳಂತ.
ಇಟ್ಕೊಂಡಾಳಂತ?
ಅಯ್ಯೋ, ಗೌಪ್ಯವಾದ ವಿಷಯ ಅಂತ ನಾ ಅಂತೀನಿ, ಈಕೇನ್ TV9ದಾಗ ಹಾಕಿಸ್ದಂಗ ಮಾಡ್ತಾಳಲ್ಲ ಈಕಿ. ಅದಕ್ಕೆ ಅವ ಪಾಪ ನನ್ನ ಮುಂದೆ ಅಳ್ಕೊಂತ ಹೇಳಕತ್ತಿದ್, ಹಿಂಗ ಹಿಂಗ ಆತಪ್ಪ ನನ್ನ ಪರಿಸ್ಥಿತಿ ಅಂತಂದು. ಅದಕ್ಕೆ ನಾನಂದೆ, ಯಾಕೆ ತಲೆ ಕೆಡಿಸ್ಕೊಂತೀವ್, ಬಿಟ್ಟು ಬಿಡಕ್ಕೆ ನಾ ಡೈವರ್ಸ್ ಕೊಡು, ಬ್ಯಾರದ ಮದುವೆ ಮಾಡ್ಕೊಂಡು ಆರಾಮಿರು, ನನ್ನ ನೋಡಿ ಕಲೀರು. ನನ್ನ ಹಾಗೆ ಶ್ರೀರಾಮಚಂದ್ರನಂತೆ ಏಕಪತ್ನಿ ವೃತಸ್ಥನಾಗಿ ಬಾಳೆ ಮಾಡ್ರಿ, ನನ್ನ ನೋಡಿ ಕಲೀರಿ ಅಂತ ನಂದ ಎಕ್ಸಾಂಪಲ್ ಕೊಡಕತ್ತಿದ್ದೆ ಅವಂಗ.
ಈಗಿನ ಕಾಲದಾಗ ಬರೀ ಇಂಥವ ಹೆಚ್ಚಾಗ್ಯಾವ. ಗಂಡ ಹೆಂಡ್ರ ನಡ್ಬರ್ಕ ನಂಬಿಕೆ ವಿಶ್ವಾಸ ಅನ್ನದ ಉಳಿದಿಲ್ಲ.
ಹೌದೌದು, ಉಳ್ದಲ್ಲ.
ನೋಡಪ್ಪ ಮತ್ತ
ಎಲ್ಲಿ ನೋಡ್ಲಿ?
ನೀ ಯಾರ ಹೆಂಡ್ರಿಗರ ಗಂಟು ಬಿದ್ದಿ ಮತ್ತ?
ಹೇ ಏನ್ ಮಾತಾಡ್ತೀಯ, ಏನ್ ಮಾತಾಡ್ತಿ? ನಿನ್ನಂತ ಚಲುವಿನ ನನಗೆ ಸಿಕ್ಕಿರ್ಬೇಕಾದ್ರ ಮತ್ತೆ ಸೆಕೆಂಡ್ ಹ್ಯಾಂಡ್ ನೋಡ್ಲಿ ನಾನು?
ಈ ಕಲಿಯುಗದಾಗ ಗಂಡಸರ್ ನಂಬಕ್ ಬರೋದಿಲ್ಲಪ್ಪ.
ಹೌದೌದು, ಕೆಲವೊಂದು ಗಂಡಸರು ನಾವು ಒಟ್ಟ ನಂಬಕ ಬರೋದಿಲ್ಲ, ಮಹಾ ಲಪಂಗಿರ್ತಾವ. ಇನ್ ಹೆಂಗಸರು ಒಳ್ಳೆಯವ್ರು ನಿನ್ನಂಗ ಚಲೋ ಇರ್ತಾರ ಅಂದೆ.
ಏನಂದೆ? ಯಾರು ಹೆಂಗಾರ ಇರಲಕ್ಕ, ನಾನು ಮಾತ್ರ ಶ್ರೀರಾಮನಂತಿರುವ ನನ್ನ ಗಂಡನಿಗೆ ತಕ್ಕ ಹೆಂಡತಿಯಾಗಿ ಬಾಳ್ತೀನಿ.
ಶ್ರೀರಾಮ್ ಅಲ್ಲವ ಕುಂಟ್ರಾಮೆ.
ನಾನು ಅಷ್ಟವಿ, ನಿನ್ನ ಬಿಟ್ಟು ಯಾವ ಹುಡುಗರನ್ನ ಕಣ್ಣೆತ್ತಿ ನೋಡಿಲ್ಲ, ನೋಡೋದು ಇಲ್ಲ ಅಂತ ನಿಮ್ಮ ಅಪ್ಪನ ಮೇಲೆ ಆಣಿ ಮಾಡಿ ಹೇಳ್ತೀನಿ.
ಸತ್ಯಪ್ಪ.
ಅದಿರ್ಲಿ ಸಕ್ರಿ, ಒಂದೀಟ್ ಅರ್ಜೆಂಟ್ ಐತಿ, ಒಂದ್ 5,000 ತಗೊಂಡ ಅಂತ ಹೇಳಿದ್ದೆ, ತಂದೆ ತಂದ ಬಿಟ್ಟೆ.
ಅಡ್ಕಲ್ ಗಡಿಗೆಗ ನಮ್ಮಪ್ಪ 5,000 ರೂಪಾಯಿ ಇಟ್ಟಿದ್ದ, ಕತ್ತು ತಂದಿನಿ ತಗ.
ಹ ಅಯ್ಯೋ ನನ್ನ ಬಂಗಾರ ಗುಜ್ಜಿ.
ಯವ್ವ,
ಯಾಕೆ ಯಾಕೆ ಏನಾತ್ ಏನಾತ?
ಇಲ್ಲಿ ಯಾರು ಯಾರು ಕೆಮ್ಮಕತ್ತಾರ ಇಲ್ಲಿ?
ಏ ಬಯಲು ಪ್ರದೇಶ ಅಂದ್ಮೇಲೆ ಯಾರು ಕೆಮ್ತಿರ್ತಾರ, ಅದಕ್ಕೆ ಯಾಕೆ ತಲೆ ಕೆಡ್ಸೊಂದಿ? ಬಾ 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 ಬಾ. ಯಾಕೆ ಯಾಕ?
ಯಾ ನಮ್ಮನೆ ಕೆಮ್ಮಕತ್ತಾರ ನೋಡ.
ಏ ಕೆಮ್ಮವ್ರಿಗೇನು ಕೆಮ್ಮ ಬೇಡ ಅನ್ನಕ್ ಬರ್ತೈತ, ಅದಕ್ಕೆ ಯಾಕೆ ತಲೆ ಕೆಡ್ಸೊಂತಿ? ಬಾ.
ಹೋಗಪ್ಪ, ನಮ್ಮಪ್ಪ ನೋಡಿದ್ರೆ ಹೊಡೆದ ಬಿಡ್ತಾನ ನಾನು.
ಅಯ್ಯಯ್ಯ, ನಿಮ್ಮ ಅಪ್ಪಗೆ ಯಾರು ಹೇಳ್ತಾರೆ ಈ ವಿಷಯನೇ?
ಏ ನಡಿಯಪ್ಪ ನಡಿ.
ಅಲ್ಲ ಸಕ್ರಿ, ನನ್ನ ಮಾತು ಕೇಳ ಇಲ್ಲೋಡಿಲ್ಲ ಸಕ್ರಿ. ಅಬ್ಬಾ, ಏನ್ ಹಣೆ ಬಾರದು ಯಪ್ಪ ನಂದಂತೀನಿ ನಾನು. ಅಲ್ಲ, ಈ ATM 5,000, ಈ ATM 5,000, ಇನ್ನು ಮೂರನೇದು ಒಂದು ಇಂಥದ ಸಿಕ್ಕಿಬಿಟ್ರೆ ಬಂಪರ್ ಲಾಟ್ರಿನ ನನಗ.
ಸುಳ್ಳಿಂಗ ಸುಳ್ಳಿಂಗ ಸುಳ್ಳಿಂಗ. ಮೂರ ಸಾಕನ? ಒಂದು 10 ಹುಡುಕ ಅಂದ್ರೆ ಪೇಮೆಂಟ್ ಚಲೋ ಬೀಳ್ತೈತಿ ನಿನಗೆ. ದಿವ್ಸಕ್ಕೆ 50,000 ರೂಪಾಯಿ ಕಳಿಸ್ತೀನಿ. ನಿನ್ನ ಹಿಡ್ದವ್ರು ಯಾರಪ್ಪ?
ಹಲೋ, ಯಾರು ನೀವು? ಏನೇನೋ ಮಾತಾಡಕತ್ತಿರಲ್ಲ, ಯಾಕ?
ಏನೇನಾರ ಯಾಕೆ ಮಾತಾಡಕ್ ಹೋಗ್ಲಿ, ಇದ್ದಿದ್ದು ಮಾತಾಡಕತ್ತೇನ. ಅಲ್ಲೋ, ಒಬ್ಬ ಬೇಕಿತ್ರ ಬರೀ 5,000 ರೂಪಾಯಿ ತಗೊಂಡ್ರೆ ಯಾವಾಗ ಶ್ರೀಮಂತ ಆಗ್ಬೇಕು?
ಮತ್ತೆ
ಬಂಗಾರ, ಬೆಳ್ಳಿ, ವಾಚು, ಚೈನು ಇಂಥ ತರ್ಸ್ಕೋಬೇಕಲ್ಲಪ್ಪ, ದಿಢೀರ್ನೆ ಶ್ರೀಮಂತ ಆಗ್ಬಿಡ್ತಿ.
ಓ, ನಾನು ವೈಯಕ್ತಿಕ ವಿಷಯ ಮಾತಾಡಕ ನೀವ್ ಯಾರ್ರೀ?
ನಾ ಯಾರ ಇರುವಲ್ಯಾಕ ರೊಕ್ಕ ಕೊಡಿಲಿ.
ಯಾಕ?
ಹರಾಮೆ ರೊಕ್ಕ ತಿಂತೀಯ ಮಗನ?
ಹಲೋ ಮಿಸ್ಟರ್, ಇದು ಹರಾಮಿರೋಕಲ್ಲಪ್ಪ, ಬೆವರು ಸುರಿಸಿ ಗಳಿಸಿದ್ದೈತಿ.
ಏ ಚಲೋ ಸುರಿಸ್ತೀಯಪ್ಪ ಬೆವ್ರನ್ನ. 10 ನಿಮಿಷ ಬೆವ್ರು ಸುರಿಸಿ 10,000 ರೂಪಾಯಿ ಕಳ್ಸೋದು ಒಟ್ಟ ನೋಡಿದ್ದಿಲ್ಲ ಬಿಡಣ. ಇದ ಫಸ್ಟ್ ಟೈಮ್ ನಾ ನೋಡಕತ್ತಿದ್ದೆ.
ಯಾಕೆ ನೋಡಿಲ್ರಿ? ಯಾಕೆ ನೋಡಿಲ್ಲ?
ಏ
ಹೋರಿ ಅಂತ ಕಾಕಳನ ಕ್ವಾಣದಂತ ಎಮ್ಮಿನ ಬಿಟ್ಟು ಬಿಟ್ಟು ಸಾವಿರ ಸಾವಿರ ರೂಪಾಯಿ ತಗೊಂತಾರಿಲ್ಲ. ಅಲ್ಲ, ದನಕ್ಕ 1,000 ರೂಪಾಯಿ ತಗೋಬೇಕಾದ್ರೆ ನಮ್ಮ ಮನುಷ್ಯ ನಾನು 5,000 ದೊಡ್ಡದ ನಂಗೆ.
ಏ ನಿಮ್ಮವನ್ ಪಿಂಡ್ರಿಕೆ ಎರಡು ರೊಕ್ಕ ಕೊಡ್ತೀಯ, ಬಾಯಾಗ ಬೂಟ್ ಇಡ್ಲ್ಯಾ?
ಏ ಬುಡ್ಡಿ, ಸರಳಿನ ಜಾಗ ಖಾಲಿ ಮಾಡು, ಮತ್ತೆ ನನ್ನ ತಲೆ ಕೆಡಬಾರ್ದು ಕೆಡ್ತಂದ್ರೆ ಎತ್ತಿ ನಿನ್ನ ಕಂಟ್ಯಾಗ ಹೋಗಿತೀನಿ. ಇದನ್ನೆಲ್ಲ ಕೇಳಕ್ ನೀ ಯಾರು?
ನಾ ಯಾರ?
ಯಾರ?
ಅಮೃತನ ಅಪ್ಪದೇನೆ.
ಸತ್ಯ ಯಪ್ಪ, ಅದು ಅಮೃತರಪ್ಪರೇನು? ಅದು ಹಟ್ಟಿ ಹನುಮಂತಪ್ಪ ಅಂದ್ರ
ಬಂಗಾರ ಹಟ್ಟಿ ಹನುಮಂತಪ್ಪ ಅಂದ್ರ ನಾನಾ.
ಯಪ್ಪ ತಪ್ಪಾತೋ ಯಪ್ಪ. ನೋಡ್ರಿ, ಇದು ಎರಡನೇದಾಗಿದ್ದು ಅಮೃತನ ಮುಂದೆ ಹೇಳ್ಬೇಡ್ರಿ. ಈ ಹುಡುಗಿ ಹಾಡು ಕಲಿಯಾಕ ಬಂದಿತ್ತು, ಪಾಪ ಕಲ್ಸಾಕತ್ತಿದ್ದೆ. ಮತ್ತೆ ಅಕ್ಕಿಗೆ ಹೇಳಿದ್ರೆ ಏನಾರು ತಿಳ್ಕೊಂತಾಳ. ನಾ ಬರ್ಲ್ರೆ?
ಬಾಯಲ್ಲಿ ರೊಕ್ಕ ಕೊಟ್ಟು ಹೋಗ.
ಏನ್ರಿ ರೊಕ್ಕ ನೋಡ್ಯಾನೋ ಹೆಂಗ್ ಬಿಡ್ತಾನೋ ಮರೆ. ಈಗ ತೋರ ಐದದ ನೋಡ್ರಿ.
ಅದ 5,000 ರೂಪಾಯಿ ತಂಬ.
ಏ ನೀ ಚಲೋ ಬೇವ್ರ ಸುರಿಸ್ತೇಪ ಯಪ್ಪ.
ದುಡ್ದು ಗಳಿಸಿದ್ದೈತಪ್ಪ.
ಯಾರು ದುಡ್ದಾರೋ ಯಾರು ಏನ್ರಿ?
ಇಲ್ಲಿ ನೋಡಿಲ್ಲೇ, ನಾಳೆ ಮನೆಗೆ ಬಾ.
ಯಾಕ?
ನನ್ನ ಮಗಳು ಅಮೃತನ ಜೊತೆಗೆ ನಿಂದು ನಿಶ್ಚಿತಾರ್ಥ ಇಟ್ಕೊಂಡೆ ನಾ.
ನಾ ಮನಿಗೆ ಬರೋದಿಲ್ಲ, ಆಕಿನ ಮದುವೆ ಮಾಡ್ಕೊಳಂಗಿಲ್ಲ ಅಂದ್ರ
ವಿಡಿಯೋ ಮಾಡ್ಕೊಂಡೇನೆ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ.
ವಿಡಿಯೋ ಪೊಲೀಸ್. ಓ ಬರ್ರಿ ಪೊಲೀಸ್ರ, ಯಾವ ಬಂದ್ರಿ?
ಎಲ್ಲಾರ
ಡಿಲೇಟ್ ಮಾಡೀನಿ. ಈಗ ಎಲ್ಲಿಂದ ಕೊಡ್ತೀಯಪ್ಪ ಕಂಪ್ಲೇಂಟ್?
ನೀ ಹಿಂಗೆ ಮಾಡ್ತಿ ಅಂತ ಗೊತ್ತಾಗಿ ವಿಡಿಯೋ ಮಾಡ್ಕೊಂಡಿಂದ ನನ್ನ ಗೆಳೆಯರಿಗೆಲ್ಲ ಫಾರ್ವರ್ಡ್ ಮಾಡೀನಿ. ನಿನ್ನ ತಲೆಯಾಗ ಅಷ್ಟ ಬುದ್ಧಿ ಐತಿ, ನಮ್ಮ ತಲೆಯಾಗ ಏನು ಲದ್ದಿ ತುಂಬ್ಕೊಂಡಿದೆ ಅಂತ ತಿಳ್ಕೊಂಡೇನ? ಕಿಶದಾಗ ಇಡು,
ಆ
ಕಿಶದಾಗ ಇಡಪ್ಪ,
ನಾನೇ ಇಡ್ಬೇಕ್ರೆ?
ಇಡು ಕಂದ.
ಎಲ್ಲರ ತಿಂಡಿ ಬಿಟ್ಟಿದ್ರೆ ಹೇಳ್ರಿ, ತುರ್ಸಿ ಹೋಕ್ಕಿನಿ.
ಬಿಟ್ಟಾಗ ಹೇಳ್ತೇನೆ ನಾನು ತಗೋ.
ಹಾ ಹೇಳವನ ಬಿಡಿಯಪ್ಪ ನೀನು.
ಬೈಲೆ ನಾಳೆ 10 ಗಂಟೆಗೆ ಮನ್ಯಾಗ ಇರ್ಬೇಕು, ಮುಚ್ಕೊಂಡ್ ಬರ್ಬೇಕು.
ಏನ್ರಿ?
ಈಗ ಹೇಳ್ತೇನ.
ಏ ಏನ್ ಡೇಂಜರ್ ಮುದುಕದ ನೋ ಮರೆಯವ. ಇಬ್ರು ಜೊತೆ ಕುಣಿದಿದ್ದು ವಿಡಿಯೋ ಮಾಡ್ಕೊಳೋಣ, ಒಬ್ರಿಗೆ ಯಾರಿಗಾರ ತೋರಿಸಿದ್ರೆ ಮುಗ್ದ ಹೋತ್ ನನ್ನ ಕತಿ. ಇದು ಏನಿಲ್ಲ ರೀ, ನಾಳೆಗೆ ಬರೋದು ವಿಚಾರ ಮಾಡಕತ್ತಿದ್ದೆ.
ಏನದ ಗುಣಗುಣ? ಹಾ,
ಹಾ ಮಾಮ, ನನ್ನ ಕಣ್ಣಿಗೆ ನೀವು ಚಂದ ಕಾಣಕತ್ತೀರಿ ಇವತ್ತ.
ನಾನು 5,000 ರೂಪಾಯಿ ಕೊಟ್ಟು ಕುಣಿಲೆ ಹೆಂಗ?
ಆ ನಾ ಅಂದ್ರೆ ಹಾ ನೀವು 5,000 ಕೊಟ್ಕೊಂಡಿರಿ, ಅವರೆಲ್ಲ ಬಂದವ್ರು 5,000 ಕೊಡಕತ್ತಾರ ಅಂತ ಅನ್ನೆ.
ನಿಂದು ನಸೀಬ ಬಿಡ.
ಹೆಂಗ್ರಿ?
ಒಬ್ಬೊಬ್ಬಾಕಿ ಬರ್ತಾಳ, 5,000 ರೂಪಾಯಿ ಕೊಡ್ತಾಳ, ಕುಣಿತಾಳ, ಹೊಕ್ಕಾಳ.
ಬಿಡ್ರಿ ಬಿಡ್ರಿ ಹೋಲ್ಲ. ಹಾ
ನೀ ಬರೇ ಹೋಗಿ ಎಬ್ಸವ ಕಳ್ಸವ ನೀ.
ಓ ನಾ ಎಲ್ಲಿ ಎಬ್ಸ್ಲಿ? ಬೆಂಕಿ ಹಚ್ಚಾರ ನೋಡ್ರಿ ಅಲ್ಲಿ.
ಹಚ್ಚಾರ ಬಿಡು, ಗಾಳಿ ಬಿಟ್ಟಾಗಿತ್ತಾಗ ಬರ್ತೈತದ.
ಹಂಗಲ್ರಿ, ನೀವು ಚಂದ ಕಾಣಕತ್ತೀರಂದ್ರ ಈ ನಿಮ್ ಮೀಸಿ ಕಟ್ಟ ನನಗೆ ಭಾಳ ಹಿಡಿಸ್ಬಿಟ್ಟೈತಿ. ಎಲ್ಲಿ ಹೊಡಿಸಿರ ಅದನ್ನ ಕಟ್ಟ?
ಏ ಸುಮ್ಮನೆ ಹೋಗಲೇ, ಏ ಹೋಗಲೇ.
ನಾ ನಾವೊಂದಿಟ್ಟು ಹೊಡಸ್ಬೇಕಾಗಿತ್ತು ಹೇಳ್ರಿ. ಏ ಹೇಳ್ರಿ ಮಾಮ, ಎಲ್ಲಿ ಹೊಡ್ಸಿರಿ ಮತ್ತೆ?
ಏಯ್ ಮೀಸಲ್ಲವ, ಮೂಗು ಕೂದ್ಲವು.
ಅಟ್ಟುದ್ದಿ ಹಾಕ್ಬಿಟ್ರಿ ಅದನ್ನೇ.
ಮೀಸಿ ಬರ್ಲಾರ್ದಕ್ಕೆ ಉದ್ದು ಬಿಟ್ಕೊಂಡು ಅವನ ತಿರ್ಕೊಂಡು ಹೊಂಟೆನ್ನ.
ಅದ ಪುಣ್ಯ ಮೂಗನಿಂದ ತಿರ್ಕೊಂಡ್ರಿ.
ಹೆಂಗದ ನೋಡ್ರಿ ದುಮ್ಮ. ಆಕಿ ಒಬ್ಬಾಕಿ ಜೊತೆ ಕುಣಿತಾನಂತ ನಾ ತಿಳ್ಕೊಂಡೇನಿ. ಆಮೇಲೆ ಬಂದಲ್ಲ ಮತ್ತೊಬ್ಬಾಕಿ, ಆಕಿನ ನನ್ನ ಮಗಳೇ, ಈಕಿನ ನನ್ನ ಮಗಳ, ಆಕಿನ ನನ್ನ ಮಗಳ. ಅವ್ರು ಇಬ್ಬರು ಸೇರಿ ಒಬ್ಬ ಕಟ್ಟು ಬಿದ್ದಾವ. ನಾವು ಮನೆಗೆ ಹೋಗಿ ಮಾಡ್ತೇನೆ ತಡಿ. ಅವ್ರು ಯವ್ವ ಮಗಳ ಅಮೃತ ಬಾರವ್ವ ಇಲ್ಲೇ.
ಯಾಕಪ್ಪ,
ಏನವ ಹುಡುಗ ಬರ್ತಾನ ನೋಡಾಕ, ಜಲ್ದಿ ತಯಾರಾಗಂತ ಹೇಳಿದಿಲ್ಲ ನಿನಗ?
ನಾನು ನಿನ್ಗೊಂದ್ಸಲ ಹೇಳಿದ್ನಿಲ್ಲ, ನಾ ಪ್ರೀತಿಸ್ದವನ ಮದ್ವೆ ಆಗಕ್ಕೆ ಅಂತ.
ಏನಂತೆ? ಯವ್ವ, ನೀ ಪ್ರೀತಿ ಮಾಡಿದ ಹುಡುಗ ಸರಿ ಇಲ್ಲವ, ನಿಮ್ಮಂತ ರಗಡಿ ಹೆಣ್ಣಿನ ಸಂಘ ಮಾಡ್ಯಾನವ.
ನನ್ನ ಬಿಟ್ಟು ಎಲ್ಲಾ ಸ್ತ್ರೀಯರನ್ನು ಸಹೋದರಿಯರಂಗ ಕಾಣ್ತಾನವ. ನೀ ಏನ ಹೇಳಿದ್ರು ನಿನ್ ಮಾತು ನಂಬಂಗಿಲ್ಲ, ಅವ್ನ್ ಪ್ರೀತಿ ಮಾಡೋದ್ ಬಿಡಂಗಿಲ್ಲ.
ಎಷ್ಟು ಗ್ಯಾರಂಟಿ ಐತಲ್ಲ ಆ ಮಗನ ಮಾತಿನ ಮೇಲೆ.
ಗ್ಯಾರಂಟಿ ಇದ್ದಿದ್ದಕ್ಕ ಹೇಳಕತ್ತೀನಿ.
ಏನವ ಹುಟ್ಟಿದಾಗಿನಿಂದ ನಿನ್ನ ತಾಯಿ ನೆನಪು ಬರ್ಲಾರ್ದಂಗ ಜವಾಬನ್ನು ಮಾಡ್ಕೊಂತ ಬಂದ ನಾನು ನನ್ನ ಮಾತಿನ ಮೇಲೆ ನಂಬಿಕಿಲ್ಲ.
ಇಲ್ಲ,
ನಿನ್ನೆ ಮನೆ ಅವ್ ಯಾವನ ಸಿಕ್ಕನ ಅವನ ಮಾತಿನ ಮೇಲೆ ನಂಬಿಕೆ ಅಲ್ಲ.
ಹೌದು,
ಆ ಹಾಲೇ ಸರಿ ಇಲ್ಲ ಮಗ. ಒಂದ ಮನ್ಯಾಗ ಹುಟ್ಟಿರೋ ಎರಡು ಮೀನಿಗೂ ಗಾಣ ಹಾಕ್ಯಾನವ.
ನನ್ನ ಹಾಲು ಅಂಥವನಲ್ಲ, ನನ್ನ ಬಿಟ್ಟು ಬೇರೆ ಯಾವ ಹೆಣ್ಣನ್ನು ಕಣ್ಣೆತ್ತಿ ನೋಡುವನಲ್ಲ.
ಸಿಕ್ಕ್ರ ಮೂರನೇದಕ್ಕಿನೂ ಬಿಡಂಗಿಲ್ಲ ಅವ.
ಹೇಳು. ಈಗ ನಿಮ್ಮ ತಂಗಿನೂ ಪ್ರೀತಿ ಮಾಡಿದ್ರೆ ಅವನ ಮದುವೆ ಮಾಡ್ಕಂತಿದ್ಯನ್ನಿ?
ಇರ್ಲಾರ್ದಲ್ಲ ಹೇಳಿ ಅವನ್ನ ನನ್ನ ದೂರ ಮಾಡ್ಬೇಕಂತ ಮಾಡಿ ನೀ ಕಲ್ಲು ತಗೊಂಡು ಜಜ್ಕೋ, ನನಗೆ ಏನ ಚಿಂತಿಲ್ಲ.
ಕರುಮಪ್ಪ.
ನಾ ಅವನ್ನ ಮದುವೆ ಆಗಕ್ಕೆ ಈಗ ಬರೋವರೆಗೆ ಫೋನ್ ಹಚ್ಚಿ ಹೇಳು ಬರ್ಬೇಡ ಅಂತ.
ಇಲ್ಲಿ ಬಾಯ.
ಯಾಕ?
ಈಗ ನೋಡಕ್ ಬರ ಯಾರಂತ ಹೇಳಿ?
ಯಾರು
ಅದ ಬೋಳಿ ಮಗನ,
ಯಾರು
ಅದ ಮಗ ಮಗನ ಅವನ ಹಾಗೆ
ಯಾರು ಕಾಲೇಜ್ ಬರ್ತಾನ? ಅಲ್ಲಪ್ಪ, ಅವನ ಬರ್ತಾನ ಅಂತ ಮೊದಲೇ ಹೇಳ್ಬೇಕಿಲ್ಲ, ನಾ ಬೇರೆ ಯಾರು ಅಂತ ತಿಳ್ಕೊಂಡ್ಬಿಟ್ಟಿದ್ದೆ. ಇನ್ನೊಂದ್ ಸ್ವಲ್ಪ ಚೆನ್ನಾಗಿ ರೆಡಿ ಆಗಿದ್ದೆ, ಎದೆ ಧಸ್ ಅಂದ್ಬಿಟ್ಟು.
ಕಸಬರಿಗೆ ತುಗ ಹೊಡ್ಕೊಳಕ
ಇದೆಲ್ಲ ನಿನಗೆ ಹೆಂಗ್ ಗೊತ್ತಾತು?
ಗೊತ್ತಾಗೆ ಹೊಯ್ಕೊಳಕತ್ತಿದ್ದ. ಇಬ್ಬರು ಸೇರಿ ಒಬ್ಬ ಗಂಟು ಬಿದ್ದೀರಿ. ಆಕಿನೂ ನನ್ನ ಮಾತು ಕೇಳುವಲ್ಲು, ನೀನು ನನ್ನ ಮಾತು ಕೇಳುವಲ್ಲಿ. ಆ ಮಗನೇ ಕರೆಸಿ ಕರೆ ಹುಷೆ ಮಾಡಿಸಿ ಒದ್ದು ಕಳಿಸ್ಬೇಕಂತ ಮಾಡಿದ್ದೆ. ಆದ್ರೆ ಏನ್ ಮಾಡೋದು, ಅವನ ಮದುವೆ ಮಾಡ್ಕಂತೇನೆ ಅಂತೀರಲ್ಲ. ನಿಮ್ಮ ಹಣೆ ಬರಹ, ನಾ ಏನ ಮಾಡ್ಲಿ?
ಅರ್ಥ ಮಾಡ್ತೇವೆ
ಮಾಡ್ಕೊ ಹೋಗು.
ನಾವ್ ಬರ್ರಿ. ಅಪ್ಪ ಬಂದ್ರಪ್ಪ ಅವರು ಸ್ವಲ್ಪ ಚೆನ್ನಾಗಿ ರೆಡಿ ಆಗ ನೋಡಿ. ನಿನ್ ಜುಬ್ಬ ನೋಡು, ನಿನ್ ಪ್ಯಾಂಟ್ ನೋಡಿ, ಏ ಕರ್ಮನೋ ನಿಂದು ಸೂಟು ಬೂಟು ಹಾಕೊಂಡು ಸ್ವಲ್ಪ ಚೆನ್ನಾಗಿರಕ್ಕೆ ಏನ್ ನಿನಗ?
ಎಲ್ಲಿ ಹಾಪಾಕಿಯವ ಯವ್ವ ನೀನು?
ಯಾಕ?
ನೋಡಕ್ ಬರಾಕತ್ತಿದ್ ನಿನ್ನವ ನನ್ನ.
ಹೌದಪ್ಪ, ನಮ್ ಡ್ಯಾಡಿ.
ಹಲೋ ಮಾಮ್ಸ್.
ಬಾರ್ ಬಾ ಭೂಷಣಿಕೆ.
ಬೇಡಪ್ಪ, ಈ ದಿಲ್ಲಿಗೆ ನೋವಾಗುತ್ತ.
ಎಲ್ಲಿಗಾಗತ್ತ?
ಇದಿಲ್ ಹೃದಯ, ಹಾರ್ಟ್ ಅಂತಾರಲ್ಲ ಅದಕ್ಕ.
ಯವ್ವ ಒಳಗ್ ಮೂರ್ ಮೂರ್ ಅದಾವ ನಾವು.
ಅನ್ಲಿ ಬಿಡು ಅಮೃತ, ಏನೋ ಅಳಿಯ ಅನ್ನೋ ಹಕ್ಕಿನಿಂದ ಅಂತಾರ. ಅನ್ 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 ಮಾಮ, ಅನ್ ಮಾಮ.
ನೋಡಪ್ಪ ನೋಡಪ್ಪ, ಅವ್ರ ದೊಡ್ಡ ಗುಣಾನ.
ಯವ್ವ ದೊಡ್ಡ ಗುಣ ನೋಡದ ವಿಡಿಯೋನ ಮಾಡ್ಕೊಂಡೇನವ ಯವ್ವ.
ಅಪ್ಪ, ನಿನಗೆ ಹೇಳಬೇಡ ಅಂತ ಹೇಳಿನಲ್ಲೋ ಮರ, ನಿನಗೆ ಸಿಟ್ಟಿತ್ತಂದ್ರೆ ನಿನ್ನ ಮುಂದೆ ಬಗ್ತೀನಿ, ತಲೆಗೆ ತೊಪ್ಪಳು ಹೊಡಿ ಹಿಡಿ ಹಿಡಿ ತಗೋ, ಹೊಡಿ
ಅಂಬ
ಹೊಡಿಬೇಡಪ್ಪ, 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 ಹೊಡಿಬೇಡಪ್ಪ. ಏನಪ್ಪ ನೀನು ಹೊಡಿ ಅಂದ್ರೆ ಹೊಡೆದ ಬಿಡೋದಲ್ಲ?
ಹೊಡಿಲ್ ಬಿಡು ಅಮೃತ, ನನ್ನ ತಿಂಡಿ ಹೆಚ್ಚಾಗಿ ನಾ ಹೊಡೆಸ್ಕೊಂಡಿನಿ. ಇದ್ರಾಗ ನಿನ್ನ ಪಿತನದೇನು ತಪ್ಪು? ಇದೇನ್ ತಂಡೆಗೇನು ಶಟಿತ ನೋಡಿದಂತಿನ್ನ ಮಾಮ. ಸಿಟ್ಟಿಗೆ ಹೇಳ್ಬೇಡ್ರಿ ಮಾಮ, ನಿಮ್ಗೆ ಖುಷಿ ಆಗದಿದ್ರಿ ಇನ್ನೊಂದು ನಾಲ್ಕು ಹೊಡ್ರಿ.
ಅಂಬ
ಅಯ್ಯ, ಇವ ಏನ್ ಮ್ಯಾಲೆ ಅದನಲ್ಲೋ ಮರ ಹೊಡ್ಯಾಕ?
ಅವನು ಮೆತ್ತ ಮೆತ್ತಗದಾವೋ ಯಪ್ಪ ಅವು. ಯಾರು ನಾಲ್ ಹಚ್ಚಿದಿದ್ರು ಕೊಡ್ರು. ಅವನವನು ಸಿಕ್ಕ ಹೊಡೆದಂಗ ಹೊಡಿತೇನೆ ಹಂಗಲ್ಲ.
ಅತಿ ಆತು, ಅತಿ ಆತ ನಿಂದ.
ನನ್ನ ಜಾಗದಾಗ ನೀ ಇದ್ದಿದ್ರಂದ್ರೆ ಈ ಮಗನ ಕಡ್ದು ತುಂಡು ತುಂಡು ಮಾಡಿ ನಾಯಿ ನರಿಗೆ ಹಂಚುತ್ತಿದ್ದಿ.
ಯಾಕೆ ಹಂಚಲಿ? ಪ್ರಪಂಚದಾಗ ಯಾರು ಪ್ರೀತಿನ ಮಾಡಿಲ್ಲ.
ಹೇ ಹೇ
ಏ ನಾವಿಬ್ರು ಪ್ರೀತಿ ಮಾಡಿವ.
ತಂದೆ ತಾಯಿ ಸಾಲ ಸೂಲ ಮಾಡಿ ಮಕ್ಕಳನ್ನ ಕಲಿಯಾಕ ಕಳ್ಸೋದು ವಿದ್ಯಾವಂತರಾಗಿ ದೊಡ್ಡ ನೌಕರಿ ಹಿಡಿಯಾಕ, ಹಡ್ದವ್ರ ಕಣ್ಣಾಗ ಮಣ್ಣು ಹಾಕಿ ಪ್ರೀತಿ ಮಾಡಕಲ್ಲ.
ದೊಡ್ಡ ಹುದ್ದೆ ಸಿಗಬೇಕಾದ್ರೆ ಪರಿಶ್ರಮ ಬೇಕು, 25 ವರ್ಷ ತಪಸ್ಸು ಮಾಡಿರಬೇಕು. ಅಂದಾಗ IAS IPS ಅಂತ ಪರೀಕ್ಷೆ ಪಾಸ್ ಮಾಡಬಹುದು, ದೊಡ್ಡ ನೌಕರಿನೇ ಹಿಡಿಬಹುದು. 10ನೇ ಕ್ಲಾಸಿಗೆ ನೀವು ಪ್ರೀತಿ ಪ್ರೇಮ ಅನ್ಕೊಂತ ಹೋಗ್ಬಿಟ್ರೆ ಏನು ಕಳ್ಸಕ್ಕಾಗಲ್ಲ ಮಗಳ. ಹಿಂಗ ಹೋಗದ ನೀವು ಹೊಯ್ಕೊಂತ ಮಾದೇಶ ಮಾದೇಶ.
ನಾವಿಬ್ರು ಲವ್ ಮಾಡಿದ್ದು ದೊಡ್ಡ ತಪ್ಪಾಗಿ ತಪ್ಪ.
ಹೌದಪ್ಪ ಯಪ್ಪ.
ಈಗ ಅವ್ರನ್ನ ಯಾಕೆ ಕರ್ಸಿ ವಿಷಯಕ್ ಬರ್ರಿ, ಬಗೆಹರಿಸ್ರಿ.
ನೀ ಏನಂತೀಪ ಬಾಡಿನ ಮಗನ?
ಏನ್ ನಿಮ್ ಮಳೆ ಆಗ ಮರ್ಯಾದೆ ಕೊಟ್ಟು ಮಾತಾಡ್ರಿ, ಬಾಯಿ ತೆಗೆದ್ರೆ ಬರೀ ಸಂಸ್ಕೃತನ ಬರುತ್ತಲ್ಲ ನಿಮಗ.
ಅಳಿಯ ಒಂದಾದ್ರ ಅಳಿಯ, 2 3 ಹೊಗಿ ಹಬ್ಸೋದು ಕಳ್ಸೋದು, ಹೊಗಿ ಹಬ್ಸೋದು ಕಳ್ಸೋದು.
ಮುಗಿಸ್ರಿ ಮುಗಿಸ್ರಿ. ಮುಗಿಸು ಮರ ಮುಗಿಸು. ಅವನು ಯಾವ ಮಗ ಬೆಂಕಿ ಹಚ್ಚಿದ್ನೋ ಅಲ್ಲಿ
ನೋಡ್ ಕಣ್ಣಾಗ ನೆಟ್ಟಿದಂಗ ಆಗೈತದ.
ನೋಡ್ರಿ. ನಿಮ್ ಮಗಳ ಮದ್ವಿ ಮಾಡ್ಕೊಳಕ್ ಒಪ್ಕೊಂಡ್ರೆ ನಾ ರೆಡಿನ.
ಆತಲ್ಲ, ಮುಗಿತಲ್ಲ,
ನಿಮ್ದು ಮುಗೀತು, ನಂದು ಮುಗುದಿಲ್ಲ ಇನ್ನು. ಈಕಿಗೆ ಒಬ್ಬಾಕಿ ತಂಗಿ ಅದಾಳೇನಪ್ಪ?
ತಂಗಿ ಅದಾಳು?
ಅದಾಳು.
ಹೇಳೇ ಇಲ್ಲ.
ನೀವು ಕೇಳೇ ಇಲ್ಲ.
ನಾ ಹೇಳಕತ್ತೇನಲ್ಲ, ಅಕ್ಕನ ಮದ್ವಿ ಮಾಡ್ಕೊಂಡ್ರ ತಂಗಿ ಹಾ ಫ್ರೀ, ಇಬ್ಬರಿಗೂ ತಾಳಿ ಕಟ್ಟಬೇಕನಪ್ಪ ನೀ.
ಏ ಏ ಏ ಏನ್ ಮಾತಾಡ್ತೀರಿ ಯಜಮಾನ್ರಿ, ಏನ್ ಮಾತಾಡ್ತೀರಿ ನೀವು?
ತಮ್ಮ ನೀ ತಿಳ್ಕೊಂಡಿರ್ಬೇಕು ನಾ ತಿಂದ ಎರಡು ಹಣ್ಣು ಬ್ಯಾರೆ ಬ್ಯಾರೆ ಗಿಡದ್ದು ಅಂತ.
ಮತ್ತ
ಅಲ್ಲ, ಹಾ ಒಂದ ಗಿಡದ, ಅದು ನನ್ನ ಗಿಡದ.
ಹೇ ನೀವೇನ್ ಹೇಳಿದ್ರು ಆಸೆಗ್ ಬೀಳೋ ಮಗ ನಾ ಅಲ್ ಬಿಡ್ರಿ.
ಹಿಂಗ ಯಾಕೆ ಮಾಡಕತ್ತೀಯ ನೀನು? ಹುಚ್ಚಿಗಿಚ್ಚ ಹಿಡ್ದತಾನ.
ಓಡವ್ವ ಯವ್ವ, ಹುಚ್ಚು ಹಿಡದೈತಿ ನನಗ, ಹುಚ್ಚು ಹಿಡದೈತಿ, ಹುಚ್ಚು ಹಿಡದೈತಿ ನನಗ, ಹುಚ್ಚು ಹಿಡದೈತಿ. ಮಗಳ ಸಕ್ರೆವಾ,
ಏನಪ್ಪ?
ಇದು ಸೌಂಡ್ ಎಲ್ಲೇ ಕೇಳಿನ
ನಿನ್ನೆ ಜಂಗಲ್ದಾಗ ಕೇಳಿ
ಅದ.
ಬಾರವ್ವ, ನಿನ್ನ ಮದುವೆ ಮಾಡ್ಕೊಳ್ಳೋ ವರ ಬಂದೈತಿ ಬಾ.
ನಾ ಬರುದಿಲ್ಲ, ನಾ ಬರುದಿಲ್ಲ.
ಯವ್ವ, ನೀ ಪ್ರೀತಿ ಮಾಡಿದ ಹಾಲೇಶ್ ಬಂದನ ಬಾ.
ಸಿರಿಮತಿ ನಂಗೆ ಇರ್ತಾನೆ ನನ್ ಸಾವೆ. ಮೆದುವಾದ ಹತ್ತಿ ಹತ್ತಿನಂಥ ಹಸುಗೂಸೆ ನನ್ ಸಾವೆ.
ಏನಪ್ಪ ನೀನು? ನಾನ್ ಪ್ರೀತಿ ಮಾಡಿದ ಹಾಲೇಶ ಬರ್ತಾನಂತೇಳಿ ಮೊದ್ಲೇ ಹೇಳ್ಬಾರ್ದೇನು?
ಏಯ್, ಏನ್ ಹೇಳಕತ್ತಿ ನೀನು? ನಾ ಪ್ರೀತಿ ಮಾಡಿನ ಇವ್ರನ್ನ?
ಹುಡ್ಗಟ್ಗಿ ಮಾಡ್ಬೇಡಕ್ಕ ನೀನು, ಹುಡ್ಗಟ್ಗಿ ಮಾಡ್ಬೇಡ.
I'm serious.
ನೋ, ಖರೆ ಅಂದ್ರು ನಾನು ಇವ್ರನ್ನ ಪ್ರೀತಿ ಮಾಡೀನಿ.
ಪ್ರಿಯಕರ, ನನ್ನ ಹೆಬಗ ಕರೆ ಹೇಳು, ನೀ ಯಾರನ್ನ ಪ್ರೀತಿ ಮಾಡಿ?
ಏನೋ ಅಂದ್ರೆ ನನ್ನ ಮನೆ ದೇವ್ರೇ ಹೇಳ್ರಿ, ನೀವ್ ಯಾರನ್ನ ಪ್ರೀತಿ ಮಾಡೀನಿ ಅಂತ.
ಕೀ ನನ್ನ ಕಣ್ಣೆದ್ರ ಮಣ್ತೇವ್ರನ್ನಾತಾಳ.
ನನ್ನ ಕಡೆ ಹೊಡ್ಯಾಕತ್ತಾಳ.
ಹೇಳ
ಹುಚ್ಚು ಹಿಡದೈತಿ ನನಗ, ಹುಚ್ಚು ಹಿಡದೈತಿ, ಹುಚ್ಚು ಹಿಡದೈತಿ ನನಗ, ಹುಚ್ಚು ಹಿಡದೈತಿ. ಗಿಲ್ಲಂಗ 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 ಗಿಲ್ಲಂಗ.
ಮೊದ್ಲು ನಾವ್ ಇಲ್ಲಿ ಹೊಯ್ಕೋತ ಕುಂತೀವಿ, ಇಲ್ಲಿ ಬಂದ ಹಾಡ್ದ ಅಂತ ಹೇಳು. ಹೇಳ್ರಿ, ಇಬ್ಬರದಾಗ ಯಾರಿಗ್ ಪ್ರೀತಿ ಮಾಡೀನಿ ಅಂತ ಹೇಳ್ರಿ.
ಬಾಯ್ ಬಿಡ.
ಅವ ಅವ
ಮಾತಾಡಕ ಬರವಲ್ತಾ? ಮಾತ ನಿಂತೋಗೈತ್ಯಾ? ಅಯ್ಯಯ್ಯೋ, ಗಿಣಿ ಹಂಗೆ ಮಾತಾಡ್ತಿತ್ತ ನನ್ನ ಹಾಲ. ಈಗ ನೋಡ್ರ ಮಾತ್ ಬರ್ದಂಗ ನಿಂತೈತಲ್ಲ ನನ್ನ ಹಾಲ. ಅಯ್ಯವ್ವೋ, ಏನ್ ಮಾಡ್ಲೆ ನನ್ನ ಹಾಡ್ದ ನಾವಲ್ಲೇ ನಮ್ಮವನ ನನ್ನ ಹಾಲ.
ಏನಾಗೈತಿ ಹಾಲಿಗೆ? ಸ್ವಲ್ಪ ದಪ್ಪ ಐತಿ, ಒಂದ್ 4 ತಿಂಗಳು ಉಪವಾಸ ಕೇಳಿದ್ರೆ ಬರೋಬ್ಬರಿ ಆಕತಿ.
ಆಕೆಗೆ ಏನಾಗೈತಿ? ಇವ ಯಾಕೆ ಹಿಂಗ್ ಮಾಡಕತ್ತಾನ?
ಈಕಿಗೆ ಏನಾಗೈತಿ ಏನು ಗೊತ್ತಿಲ್ಲ ನನಗ. ಇವಂಗ ತಿಂಡಿ ಹೆಚ್ಚಾಗೈತಿ ಇವಂಗ. ಮತ್ತ ಮೆಟ್ಟ ತಗೊಂಡ್ರ
ಏ ಮೊದಲ ಹೊಡೆದಿದ್ ರಗಡಾಗೈತ್ ನೋಡ್ರಿ, ಯಾ ನಮ್ಮನೆ ಗೊಮ್ಮಟೆ ಎದ್ದದ್ ನೋಡ್ರಿ.
ಖರೆ ಹೇಳು, ಆಕಿ ಹತ್ರ ರೊಕ್ಕ ಎಷ್ಟು ಇಸ್ಕೊಂಡಿ? 5,000. ಈಕಿ ಹತ್ರ ಸೊನ್ಯಾಗ ಬೈಯಕತ್ತಿಯಲ್ಲ, ಸಣ್ಣ ಕಡಿದತನ.
ಹಂಗಲ್ರಿ, ಈಕೆ ಹತ್ರ ಇಸ್ಕೊಂಡಿದ್ದ ಅಕ್ಕಿ ಗೊತ್ತಿಲ್ಲ, ಈಕೆ ಹತ್ರ 5,000 ಅಂದೆ.
ಈಕೆ ಹತ್ರ 5,000, ಆಕೆ ಹತ್ರ 5,000, 10,000.
ಪಾಪ, ಇದೆಲ್ಲ ನಿನಗೆ ಹೆಂಗ್ ಗೊತ್ತಾತು?
ಯಾವ ಗಿಡದ ಬುಡಕ್ಕೆ ನೀವೇನು ಶೂಟಿಂಗ್ ಶುರು ಹಚ್ಕೊಂಡಿದ್ರು ಅದ ಗಿಡದ ಮೇಲೆ ಕುಂತಿದ್ದೆ. ನೀವು ಹೋದ್ಮೇಲೆ ತೆಳಗಿಳಿದು 10,000 ರೂಪಾಯಿ ಇಸ್ಕೊಂಡ್ ಬಂದೇನೆ. ಅಡ್ಕಲ್ ಗಡಿಗೆಗಿಟ್ಟು 10,000 ರೂಪಾಯಿ ಎಲ್ರೂ ಮಕ್ಕಳ್ರಿ ಅಂತ ಕೇಳಿದ್ರ ನನಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಅಂತೀರಿ. ಈಗಾರ ಗೊತ್ತಾತ ಈ ಮಗ ಎಂತ ಚೋರ್ ಚಾಂಡಲ್ ಅದನಂತ.
ಅಪ್ಪ, ನೀ ಏನೇ ಹೇಳಿದ್ರು ನಾ ನಂಬಂಗಿಲ್ಲ.
ನಾನು ನಂಬಲ್ಲ.
ಏನಲ್ಲಿ ನನ್ನ ಮಕ್ಕಳು ನನ್ನ ಮಾತು ಕೇಳಾರ್ದಂಗೆ ಮಾಡಿ ಇಟ್ಟೇನಿಲ್ಲಿ.
ಏ ಮಾಮ, ಏ ಮಾಮ, ಅಲ್ಲ ನನ್ನ ಮಾತು ಕೇಳಿಲ್ಲ ಈಗ.
ಲೇ ಇಲ್ಲಿ ನೋಡವ, ಇಲ್ಲಿ ನೋಡವ.
ಈ ನೋಡ್ಬೇಡ್ರಿ. ಏ
ಅಕ್ಕ ನೀನು
ತಂಗಿ.
ಗೊತ್ತಾತ? ಇನ್ನರ ಈ ಮಗನ ಸಹವಾಸ ಬಿಡ್ತೀರೋ ಏನು ಇಬ್ಬರು ಮಂದಿ ಸೇರ್ಕೊಂಡು ಶೂಟಿಂಗ್ ಶುರು ಹಚ್ಕೊಂತೀರೋ?
ಅದ್ ಹೆಂಗಪ್ಪ ಇಬ್ರು? ನಾ ಒಬ್ಬಕಿನ್ನ ಇವ್ರನ್ನ ಮದ್ವೆ ಹಾಕಿನಿ ಬರ್ರಿ.
ನಾ ಯಾಕೆ ಬಿಟ್ಕೊಡ್ಲಿ? ನಾನ್ ಹಾಕ್ತೀನಿ ಮತ್ತೆ.
ಏ ಆ ಅವನವನ ಅವನ ಇತಿಹಾಸನ ಹೇಳಿದ ಮೇಲೆ ನಾ ಹಾಕೇನೆ ನಾ ಹಾಕೇನೆ. ನೀ ಏನಂತೀಪ ಹಳೆ ದೇವ್ರ?
ನಾ ಏನನ್ಲಿ, ಅನ್ನಕ್ಕೆ ಏನು ಉಳ್ದೈತ ನನ್ನ ಹತ್ರ? ನಾ ಎತ್ಕೊಂಡವ್ರ ಕೂಸಿದ್ದಂಗ್ರಿಪ್ಪ.
ಎತ್ಕೊಂಡವ್ರ ಕೂಸು.
ಹ್ಞೂ ರೀ,
ಅಕ್ಕಿ ಎತ್ಕೊಂಡ್ರೆ, ಇಕ್ಕಿ ಎತ್ಕೊಂಡ್ರೆ,
ಅಕ್ಕಿ ಕೂಸು, ಇಕ್ಕಿ ಕೂಸು.
ಮೂರನೇದಕ್ಕಿ ಎತ್ಕೊಂಡ್ರೆ,
ನಿಮಗೊಂದ ಮಾತನೆ ಮುಗಿಸಿನ, ನಾ ಯಾರು ಎತ್ಕೊಂತಾರ ಅವ್ರ ಕೂಸು ಅಂದಿನಿ, ಮುಗಿದೋತ್ರಪ್ಪ.
ಮತ್ ನಾ ಎತ್ಕೊಂಡ್ರೆ ನಾವು ದೇವ್ರಿಗೆ ಬಿಟ್ಟು ಕ್ವಾಣಾಗೇನ ಮಗ.
ಹಾ ಅದು
ಬಾಬಾ ಇಬ್ರಿಗೆ ತಾಳಿ ಕಟ್ಟು ಬಾ.
ಹಿಂಗ ಪ್ರೀತಿ ಮಾಡ್ಬೇಕಾದ್ರೆ ವಿಚಾರ ಮಾಡ್ಬೇಕು.
ಜಗಳ ಎಲ್ಲಿ ಹೋಗಿ ಸಾಯ್ಲಾನೆ? ಓ, ನೀವು ಇಬ್ರು ಇವನ್ಗ ಹುಟ್ರಿ ಅಂದ್ರೆ ನನಗೇನು ಗೊತ್ತು? ಬಾ.
ಏಯ್
ಹಾ ಹಾ, ಗೊತ್ತಾತ್ ಬಿಡ್ರಿ ಮತ್ತ್ಯಾಕ. ಹಾ, ಒಂದ ಮನೆಯವ್ರಂತ ನನಗೇನು ಗೊತ್ತು ಅಂದೆ.
ಬ್ಯಾರೆ ಮನೆಯವ್ರಾಗಿದ್ರೆ ನಡೀತೈತೆ ನಿನಗ?
ಇಂಥ ಸಣ್ಣ ಸಿಲ್ಲಿ ವಿಷಯನ ಎಷ್ಟು ಸಣ್ಣದು ಬಗೆಹರಿಸ್ಬಿಡು ಅಂದೆ, ಬಗೆಹರಿಸ್ಬಿಡು.
ಏನಂದೆ? ಏ ಆ?
ಎಲ್ಲಿ ಅವ್ರಿಬ್ಬರನ್ನು ಒಪ್ಪಿಸಿ ಮೂರನೇದಕ್ಕೆ ಜೈ ಅಂತಾನ ಏನು? ಏನು ನಿಮ್ಮ ತೀರ್ಮಾನ?
പുഞ്ചിരി തഞ്ചിക്കൊഞ്ചിക്കോ മുന്തിരി മുത്തൊളി ചിന്തിക്കോ മൊഞ്ചണി വർണ്ണ ചുന്ദരി വാവേ തങ്കിണ്ണക്ക തകതിമിയാടും തങ്കനിലാവേ.